ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ಸಂಹಾರ ಬಿಳಿ ಹಾಳೆಯಲ್ಲಿ ಶತ್ರುವಿನ ಹೆಸರನ್ನು ಬರೆದು ಬೆಂಕಿಯಲ್ಲಿ ಸುಡಿ. ಹೌದಾ? ಶತ್ರು ಸರ್ವನಾಶ ಆಗ್ತಾನೆ ವೀಕ್ಷಕರೇ. ಬಿಳಿ ಹಾಳೆ ಮೇಲೆ ಶತ್ರುವಿನ ಹೆಸರು ಬರೀಬೇಕು. ಹೌದಾ? ಶತ್ರುವಿನ ಹೆಸರು ಬರೆದಾದ್ಮೇಲೆ ವೀಕ್ಷಕರೇ, ಆ ಸುಟ್ಟಿರುವ ಬೂದಿಯನ್ನು ನಿಮ್ಮ ಶತ್ರು ಮನೆ ಅಥವಾ ಅವನು ಎಲ್ಲಿ ಹೋಗುತ್ತಾನೆ ಆ ಸ್ಥಳ ಜಾಗದಲ್ಲಿ ಹೆಸರು ಬನ್ನಿ, ಆ ಸುಟ್ಟಿರೋ ಬೂದಿ. ಹೌದಾ? ಬಿಳಿ ಹಾಳೆ ಮೇಲೆ ಶತ್ರುವಿನ ಹೆಸರು ಬರೀಬೇಕು. ಆ ಶತ್ರುವಿನ ಹೆಸರ ಹೆಸರಿನ ಕೆಳಗಡೆ ವೀಕ್ಷಕರೇ ನೀವೊಂದು ಮಂತ್ರ ಹೇಳಿ ವೀಕ್ಷಕರೇ. ಮಂತ್ರ ಹೇಳಬಾರ್ದು, ಒಂದು ನಾಲ್ಕು ನಾಲ್ಕು ಬಾರಿ ಮಂತ್ರ ಬರೀಬೇಕು. ಹೌದಾ? ಆ ಮಂತ್ರ ಏನಪ್ಪ ಅಂದ್ರೆ ವೀಕ್ಷಕರೇ, ಓಂ ಮಹಾಶತ್ರು ವಶೀಕರಣಂ, ಓಂ ಮಹಾ ಅಷ್ಟಗಂಗಾತ್ರಿ ಶತ್ರು ವಶೀಕರಣಂ, ಓಂ ಅಷ್ಟಗಾಯತ್ರಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು ಆ ಶತ್ರುವಿನ ಹೆಸರಿನ ಕೆಳಗಡೆ ಬರೆದ್ಬಿಟ್ಟು ಸುಡಿ ವೀಕ್ಷಕರೇ. ಸುಟ್ಟಿರುವ ಬೂದಿಯನ್ನು ಶತ್ರುವಿನ ಮನೆ ಅಥವಾ ಅವನು ಎಲ್ಲಿ ಹೋಗ್ತಾನೆ ಆ ಸ್ಥಳದಲ್ಲಿ ಹೆಸರು ಬನ್ನಿ ವೀಕ್ಷಕರೇ, ಸಾಕು. ಕೆಲವೇ ನಿಮಿಷ ಅಥವಾ ಕೆಲವೇ ಕ್ಷಣದಲ್ಲಿ ಶತ್ರು ನಿಮ್ಮ ಮುಂದೆ ನಾಶ ಆಗ್ತಾನೆ ವೀಕ್ಷಕರೇ. ಅಂದರೆ ಮುಂದೆ ನಿಮ್ಮ ತಂಟೆಗೆ ಬರಲ್ಲ ವೀಕ್ಷಕರೇ, ನೀವಾಯಿತು ಅವನಾಯಿತು. ಹೌದಾ? ಮುಂದೆ ನಿಮಗೆ ಯಾವುದೇ ಒಂದು ಶತ್ರು ಕೂಡ ನಿಮಗೆ ಅಡ್ಡಿ ಆಗಲ್ಲ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನೀವು ಮುಂಚೆ ಥರ ಕಷ್ಟಪಡ್ತೀರಿ ತುಂಬ, ಹಾಂ ಮನೆಗೆ ಬಂದು ಶತ್ರು ನಿಮಗೆ ಜಗಳ ಮಾಡ್ತಿದ್ದ, ಕಿರಿಕಿರಿ ಮಾಡ್ತಿದ್ದ, ಇವಾಗ ಆ ಥರ ಆ ಥರ ಇರಲ್ಲ ವೀಕ್ಷಕರೇ. ನೀವು ಸಂತೋಷವಾಗಿ ಮುಂದೆ ಜೀವನ ಸಾಗ್ತದೆ ವೀಕ್ಷಕರೇ ನೀವು. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ರಾತ್ರಿ ಮಾಡಿ, ಯಾವಾಗಂದರೆ ಬುಧವಾರ ಮಾಡಿ, ರಾತ್ರಿ ಏಳು ಗಂಟೆಗೆ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ ಅಥವಾ ಉದ್ಯೋಗದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.